ಜಾಗದ ಪರಿಚಯ ಭಾಳ ಮಂದಿಗಿದ್ರೂ ಇತಿಹಾಸದ ಪರಿಚಯ ಮಾತ್ರ ಭಾಳ ಕಮ್ಮಿ ಜನಕ್ಕಿರ್ತದ. ಅಂಥ ಒಂದು ಇತಿಹಾಸದ ಪುಟದ ಒಂದು ಸಂಚಿಕೆಯನ್ನು ನಾ ಇವತ್ತು ತೊಗೊಂಡು ಬಂದೀನಿ. ಆಂಗ್ಲೋ ಮೈಸೂರು ಮೂರನೇ ಯುದ್ಧ ಆಗೋಕಿನ ಮುಂಚೆ ಇಲ್ಲಿ ಕಾರ್ಯತಂತ್ರಗಳು ನಡೆಯುತ್ತಿದ್ವು ಅಂತ. ಪೂರ್ತಿ ವಿಡಿಯೋ ನೋಡ್ರಿ, ನಿಮ್ಮ ಅನಿಸಿಕೆಯನ್ನು ತಿಳಿಸ್ರಿ. ಆದಿತ್ಯವಾರವಿದು. ಎಲ್ಲಿ ಹೋಗೋಣ ಅಂಥೇಳಿ ವಿಚಾರ ಮಾಡಾಕತ್ತಿದ್ವಿ. ಗೂಗಲ್ದಾಗಂತೂ ಸಿಕ್ಕಾಪಟ್ಟೆ ದೊಡ್ಡ ಲಿಸ್ಟ್ ಬರ್ತದ. ಆದ್ರೆ ಮಳೆ ಮಾಡ ಇರೋದ್ರಿಂದ ನಾನು ಸನಿ ಇರುವಂಥ ಅಲ್ಲೊಂದು ಲೊಕೇಶನ್ನ ಹುಡ್ಕ್ಯಾಡಬೇಕಾಗಿತ್ತು. ಎಲ್ಲಿ ಹೋಗಬೇಕು ಅಂಥೇಳಿ ವಿಚಾರ ಮಾಡುವಾಗ ಒಂದು ಲೊಕೇಶನ್ ನನಗೆ ಸಿಕ್ತು. ಅಲ್ಲಿ ಹೋಗ್ಬೇಕಂತಂದ್ರೆ ಮುಂಜಾನೆ ಹನ್ನೆರಡರ ಒಳಗಾಗಿ ಹೋಗಬೇಕು ಅಥವಾ ಸಂಜೆಗೆ ನಾಲ್ಕರ ನಂತರ ಹೋಗಬೇಕು. ಮಳೆ ಬರೋ ಸಂಭವ ಇರೋದ್ರಿಂದ ನಾವೇನು ಮಾಡಿದ್ವಿ, ಸ್ವಲ್ಪ ಜಲ್ದಿ ಬಿಡೋಣಂತ ಅಲ್ಲೇ ಸುತ್ತಮುತ್ತ ಅಡ್ಡಾಡಿ ಆಮೇಲೆ ಸಂಜೆಗೆ ಅಲ್ಲಿ ಹೋಗಿ ಬರೋಣ ಅಂತ ಹೇಳಿ ವಿಚಾರ ಮಾಡಿದ್ವಿ. ಹಾಗಾಗಿ ಹನ್ನೆರಡು ಗಂಟೆ ಸುಮಾರಿಗೆ ಮನೆ ಬಿಟ್ಟು ಹೊರಟ್ವಿ. ಬೆಂಗಳೂರು ನೋಡ್ಕೋತ ಹೊಂಟ್ರೆ ಎರಡು ಕಣ್ಣು ಸಾಲೋದಿಲ್ಲ. ದೊಡ್ಡ ದೊಡ್ಡ ರೋಡ, ಎರಡೂ ಬದಿ ಹಚ್ಚ ಹಸಿರ, ಟ್ರಾಫಿಕ್ ಅನ್ನೋದೊಂದು ಪ್ರಾಬ್ಲಮ್ ಅದ. ಆದರೂ ಸಹಿತ ಪರವಾಗಿಲ್ಲ, ನೋಡ್ಕೊತ ಹೋದ್ರೆ ಸಾವಕಾಶ ಆರಾಮಾಗಿ ನಿಧಾನವಾಗಿ ನಮ್ಮ ಸಮಯ ತಗೊಂಡು ನಾವು ಹೋಗ್ಬೋದು. ಸಣ್ಣ ಪುಟ್ಟ ಗಾಡಿಗಳು ಇಟ್ಕೊಂಡು ನಿಂತಿರುವಂತಹ ವ್ಯಾಪಾರಿಗಳು ಹಿಡಿದು ದೊಡ್ಡ ದೊಡ್ಡ ಮಾಲ್ ತನ ಎಲ್ಲ ಜನ ಕಾಣಿಸ್ತಾರ. ಸಣ್ಣ ಸಣ್ಣ ಮನೆಗಳು ಹಿಡಿದು ದೊಡ್ಡ ದೊಡ್ಡ ಬಂಗ್ಲೆಗಳೂ ಕಾಣಿಸ್ತಾವು. ಗುಡಿ ಗುಂಡಾರಗಳು, ಕಲ್ಯಾಣ ಮಂಟಪಗಳು. ಇದು ನೀವು ನೋಡಾಕತ್ತಿರಲ್ಲ ರಾಜಾಜಿನಗರ. ಇಲ್ಲೊಂದು ಸ್ವಾಮಿನಾರಾಯಣ ದೇವಾಲಯದ ಭಾಳ ಚಂದದ, ಇನ್ನೊಂದ್ಸತಿ ನಿಮಗೆ ತೋರಿಸ್ತೀನಂತ. ಹಾಗೆ ಇಲ್ಲಿ ಸಾಲ್ಕ ಕಲ್ಯಾಣ ಮಂಟಪಗಳು ಸಿಗ್ತಾವು. ಸಪ್ತಪದಿ ಪ್ಯಾಲೇಸ್ ಅಂತ, ಚೈತನ್ಯ ಕನ್ವೆನ್ಷನ್ ಹಾಲ್ ಮತ್ತು ಪದ್ಮಾವತಿ, ಹಿಂಗೆ ಸಾಲ್ಕ ಕಲ್ಯಾಣ ಮಂಟಪಗಳು. ದಾರಿಯುದ್ದಕ್ಕೂ ಅಂಗಡಿಗಳು, ಪ್ರಾವಿಷನ್ ಸ್ಟೋರ್ಸ್ ಮತ್ತು ಕೆಲವೊಂದು ಆಭರಣ ಅಂಗಡಿ. ನಡು ದೊಡ್ಡ ದೊಡ್ಡ ಫ್ಲೈಓವರ್ಗಳು. ಎಷ್ಟು ಫ್ಲೈಓವರ್ ಮಾಡಿದ್ರೂ ಬೆಂಗಳೂರಿಂದ ಟ್ರಾಫಿಕ್ ಕಡಿಮೆನೇ ಆಗಕತ್ತಿಲ್ಲ, ಇನ್ನೂ ಹೆಚ್ಚು ಹೆಚ್ಚೇ ಆಕೋತ ಹೊಂಟದ. ಇವತ್ತು ವೀಕೆಂಡ್ ಆಗಿರೋದ್ರಿಂದ ಮತ್ತು ಮಧ್ಯಾಹ್ನ ಆಗಿರೋದ್ರಿಂದ ಸ್ವಲ್ಪ ರಶ್ ಕಡಿಮೆನೇ ಅನ್ನಿಸ್ಬೋದು. ಬಾಜು ರೈಟ್ ಸೈಡ್ ನೋಡಾಕತ್ತಿರಲ್ಲ, ಅದು Lulu mall, Lulu hyper market ಅಂತ ಹೇಳಿ ಕರೀತಾರೆ. ಭಾಳ ದೊಡ್ಡ ಮಾಲ್. ಇದನ್ನು ಒಂದ್ಸಲ ನೋಡುವಂತಹ ಮಾಲ್ ಆಗ್ಯದ. ಸುಮ್ ಕ್ಯಾಶುವಲ್ ಆಗಿ ನೀವು ಅಡ್ಡಾಡ್ಕೊಂಡು ಸುತ್ತಾಡ್ಕೊಂಡು ಒಂದಿನ ಕಳಿಬೋದು. ಈಗ ಬಂತು ನೋಡ್ರಿ ರಾಜಧಾನಿಯ ಕಳೆ ವಿಧಾನಸೌಧ. ಮೊನ್ನೆ ಇಲ್ಲಿಂದ ಹಾಯ್ದು ಹೋಗಿ ಫೋಟೋ ತಗೊಳ್ಳಾರ್ದಕ್ಕೆ ಭಾಳ ಕೆಟ್ಟ ಹಳಾಳಾಗಿತ್ತು. ಅದಕ್ಕೆ ಇವತ್ತೇನು ಮಾಡಿದೆ ಅಂದ್ರೆ ಫಸ್ಟ್ ಅಲ್ಲಿ ಇಳಿದು ಫೋಟೋ ಸೆಷನ್ ಮಾಡಿ ಆಮೇಲೆ ಮುಂದೆ ಹೋದ್ವಿ. ಭಾಳ ಜನ ಫೋಟೋ ತಕ್ಕೊಳಕತ್ತಿದ್ರು. ಹಾಗೆ ನಮ್ಮ ಹಿಂದೆ ಇಲ್ಲಿ ರಾಯರು ಬಂದು ಫೋಟೋಕ್ಕೆ ಪೋಸ್ ಕೊಡಕತ್ತಿದ್ರು. ನೋಡ್ರಿ ಇಲ್ಲಿ ಅಲ್ಲಿ ಆಹಾರ ತಿಂಡಿಗಳು ಎಲ್ಲ ಬಿದ್ದಿದ್ದು, ಬಂದು ಬಂದು ಆಹಾರ ತಿಂದು ಒಳಗೆ ಹೋಗ್ತಾ ಇದ್ವು. ಇದಾದ್ಮೇಲೆ ಮುಂದೆ ಅಲ್ಲೇ ಬಾಜು ಕಬ್ಬನ್ ಪಾರ್ಕ್ ಐತಿ. ಸೊ ಅಲ್ಲೊಂದು ಸ್ವಲ್ಪ ಸುತ್ತಾಡ್ಕೊಂಡು ಹೋಗ್ಬೇಕಂತ ಹೇಳಿ ಅಲ್ಲಿ ಹೋದ್ವಿ. ಹಕ್ಕಿಗಳ ಕಲರವ, ಗುಬ್ಬಿಗಳು ಚುಯ್ಗುಡುತ್ತಿದ್ದುವು. ದೊಡ್ಡ ಗೇಟುಗಳು ಬಂದ್ ಮಾಡಿದ್ರು, ಬಾಜು ಸಣ್ಣ ಗೇಟಿತ್ತು, ಒಳಗೆ ಹೋದ್ವಿ.
ಓಡಿ ಬರ್ತಾ ಮತ್ತೆ.
ಎಷ್ಟು ದೊಡ್ಡ ಜಾಗ, ಎಷ್ಟಂತ ಅಡ್ಡಾಡೋದು. ಹೋದ್ವಿ ಹೋದ್ವಿ ಹೋದ್ವಿ, ಸುಸ್ತಾಗಿ ಕುಂತ್ವಿ. ಎಷ್ಟೋ ಜನ ಸ್ಕೇಟಿಂಗ್ ಆಡ್ತಿದ್ರು, ಸ್ವಲ್ಪ ಜನ ಸೈಕ್ಲಿಂಗ್ ಮಾಡ್ತಿದ್ರು, ಇನ್ನೂ ಸ್ವಲ್ಪ ಜನ ವಾಯು ವಿಹಾರ ಮಾಡ್ತಾ ಅಲ್ಲೇ ಅಡ್ಡಾಡ್ತಾ ಇದ್ರು. ಒಳಗೊಂದು ಕೇಂದ್ರ ಗ್ರಂಥಾಲಯನೂ ಮಾಡ್ಯಾರ. ಗ್ರಂಥಾಲಯದ ಮುಂದೆ ಬಹಳಷ್ಟು ದೊಡ್ಡ ಜಾಗ ಅದ. ಅಲ್ಲಿನೂ ಹಚ್ಚ ಹಸಿರು ಗಿಡಗಳನ್ನು ಬೆಳೆಸ್ಯಾರ ಮತ್ತು ಹೂಗಳನ್ನು ಬೆಳೆಸ್ಯಾರ. ಮತ್ತು ಇದರ ಕೇಂದ್ರ ಬಿಂದು ಬಾಲಭವನ. ಒಳಗೆ ಹೋಗೋಕ್ಕಾಗಲಿಲ್ಲ, ಯಾಕಂದ್ರೆ ಭಾಳಷ್ಟು ರಶ್ ಇತ್ತು. ಒಳಗೆ ಟ್ರೈನ್ ಅದ, ಬೋಟಿಂಗ್ ಅದ. ಹಾಗಾಗಿ ಮುಂದಿನ ಸಲ ಬರೋಣ ಅಂಥೇಳಿ ಪ್ಲ್ಯಾನ್ ಮಾಡಿಕೊಂಡು ವಾಪಸ್ ಬಂದ್ವಿ. ಅಷ್ಟರಲ್ಲಿ ಸಮಯ ಆಯಿತು, ನಾವು ಮುಂದೆ ಹೊಂಟ್ವಿ. ಎಲ್ಲಿ ಹೋಗ್ತೀನಿ ಅಂತ ಹೇಳಿ ತೋರಿಸ್ತೀನಿ ಬರ್ರಿ.
ಎಲ್ರಿಗೂ ನಮಸ್ಕಾರ, ಮನೀಷಾ ನರೇಟ್ಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾವು ಬಂದಿದ್ದು ಒಂದು ಹಳೇ ದೇವಸ್ಥಾನ. ಇದು ಒಂದು ರೈತರ ಪ್ರದೇಶ ಇತ್ತು ಅವಾಗ. ಇಲ್ಲಿ ಬೆಳೆ ಬೆಳೀತಿದ್ರು, ಅದರಲ್ಲಿ ಶೇಂಗಾ ಅಂದ್ರ ಕಡಲೆಕಾಯಿ ಬೆಳೀತಿದ್ರಂತ. ಅಂತಹ ಒಂದು ಪ್ರದೇಶದೊಳಗ ಒಂದ್ಸಲ ಏನಾಯ್ತಂದ್ರ, ಒಂದು ರಾತ್ರಿ ಇದ್ದಕ್ಕಿದ್ದಂಗ ಬೆಳೆ ನಾಶ ಆಗ್ಬಿಡ್ತಂತ ರೈತರದು. ಆ ಬೆಳೆ ನಾಶ ಆಗಿದ್ರಿಂದ ರೈತರು ಕಂಗಾಲಾಗಿಬಿಟ್ರಂತ. ಅವತ್ತೊಂದಿನ ಹೋಯ್ತು, ಮತ್ತ ಮರ್ದಿವ್ಸ ಮತ್ತ ರಾತ್ರಿ ಹಂಗೆ ಆಯ್ತಂತ. ಯಾರು ಈ ಬೆಳೆ ನಾಶ ಮಾಡಾಕತ್ತಿದ್ದು ಅಂತ ಹೇಳಿ ಒಂದು ಪ್ರಶ್ನೆಯಾಗಿ ಉಳಿದ್ಬಿಡ್ತದ. ಅವಾಗ ರೈತರು ಏನ್ ಮಾಡ್ತಾರಂದ್ರ, ಒಂದ್ ರಾತ್ರಿ ನಾವು ಹೊಲ್ದಾಗೆ ಇದ್ದು ನೋಡ್ಬೇಕು ನಮ್ಮ ಬೆಳೆ ಯಾರ್ ನಾಶ ಮಾಡಾಕತ್ತಾರ ಅಂತ ಹೇಳಿ ವಿಚಾರ ಮಾಡಿ ಅವತ್ತಿನ ರಾತ್ರಿ ಅವರು ಅಲ್ಲೇ ಉಳ್ಕೋತಾರ. ಅವಾಗ ಅವ್ರಿಗೆ ಕಂಡು ಬಂದಿದ್ದೇನಂದ್ರ, ಒಂದು ನಂದಿ ಆ ಹೊಲದೊಳಗ್ ಬಂದು ಆ ಬೆಳೆಯನ್ನ ತಿಂತಿದ್ದನ್ನ ನೋಡಾಕತ್ತಿದ್ರಂತ. ಅಷ್ಟ್ರಲ್ಲಿ ಆ ಕಣ್ಣುಗಳ ಹೊಳಪನ್ನ ನೋಡಿ ಅವರಿಗೆ ಒಂದು ದೇವತೆಯ ಒಂದು ಪ್ರತ್ಯಕ್ಷ ಆದಂಗ ಅವರಿಗೆ ಭಾಸ ಆಯ್ತು ಅಂತ. ಅದಕ್ಕ ಕಾಲ್ ಬಿದ್ದು ಕೇಳ್ಕೊತಾರಂತ, ನಮ್ಮ ಬೆಳೆ ನಾಶ ಮಾಡ್ಬೇಡ ನಂದಿ ದೇವ್ರೆ, ನಿನಗ ಪ್ರತಿ ವರ್ಷ ಕಡ್ಲೆಕಾಯಿ ಪರ್ಷೆ ಅಂತ ಹೇಳಿ ಕಡ್ಲೆಯನ್ನ ನಿನಗ ಅರ್ಪಿಸಿ ನಾವು ಜಾತ್ರೆ ಮಾಡ್ತೀವಿ, ಉತ್ಸವ ಮಾಡ್ತೀವಿ, ನಿನ್ನನ್ನ ನಮಸ್ಕಾರ ಮಾಡ್ತೀವಿ ಅಂತ ಹೇಳಿದಾಗ ನಂದಿಯವರ ಮನವಿಯನ್ನ ಕೇಳಿ ಕರಗಿ ಕಣ್ಣೀರ್ ಹಾಕ್ತಂತ. ಅವತ್ತಿನ ದಿವಸ ಹಿಡಿದು ಅದು ಬೆಳೆ ನಾಶ ಮಾಡೋದನ್ನ ನಿಲ್ಲಿಸಿ ಅವರಿಗೆ ಆಶೀರ್ವಾದ ಮಾಡಿ ಕಳಿಸ್ತಂತ. ಅವತ್ತಿಂದ ಮತ್ತಷ್ಟು ಅವರ ಫಲ ಹೆಚ್ಚಾಗಿ ಆ ಆಗಾಕತ್ತಂತ. ಹಂಗಾಗಿ ಅವತ್ ಅವತ್ತಿಂದ ಇವತ್ತಿನವರೆಗೂ ಕಾರ್ತಿಕ್ ಮಾಸ ಟೈಮ್ ಒಳಗ ಈ ಕಡಲೆ ಪರ್ಷೆ ಅಂತ ಹೇಳಿ ಜಾತ್ರೆ ಮಾಡಿ ಉತ್ಸವ ಮಾಡ್ತಾರ. ಸಹಸ್ರಾರು ಜನ ಇಲ್ಲಿ ಬಂದು ಆಶೀರ್ವಾದ ಪಡ್ಕೋತಾರಂತ. ಇಲ್ಲಿ ಒಂದು ದೊಡ್ಡ ನಂದಿಯ ಮೂರ್ತಿ ಅದ, ಅದನ್ನ ನೋಡ್ಕೊಂಡ್ ಬರೋಣಂತ ಬರ್ರಿ.
ಇನ್ನೊಂದು ದಂತಕಥೆ ಅದ. ಅದರ ಪ್ರಕಾರ ನಮಗೇನು ತಿಳಿತದಂದ್ರೆ, ನಂದಿ ಆ ಹೊಲದಾಗ ಹೋಗಿ ಕಾಳನ್ನು ತಿನ್ನುವಾಗ ರೈತ ಒಬ್ಬ ಅದಕ್ಕೆ ಜೋರಾಗಿ ಹೊಡಿತಾನಂತ. ಅದು ಅಲ್ಲೇ ಕೂತು ಬಿಡ್ತದಂತ, ಕುಂತು ಅಲ್ಲೇ ಕಲ್ಲಾಗಿ ಬಿಡ್ತದಂತ ಅದು. ಆಮೇಲೆ ಜನ ನೋಡಿ ಗಾಬರಿ ಆಗಿ ಅದನ್ನು ಕ್ಷಮೆ ಕೇಳಿ ಅಲ್ಲಿ ಗುಡಿ ಕಟ್ಟಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾರಂತ. ಆದ್ರೆ ಕಟ್ಟು ಸಮಯದಾಗ ಅದು ಹಾಗೆ ಎತ್ತರ ಎತ್ತರವಾಗೇ ಬೆಳೀತಾ ಹೋಗ್ತದಂತ, ಅವ್ರಿಗೆ ಕಟ್ಟೋಕ್ಕೆ ಆಗೋದಿಲ್ಲಂತ. ಆಮೇಲೆ ಅದು ಶಾಪ ಕೊಡ್ತದಂತ, ಅಲ್ಲಿ ಯಾವುದೇ ಬೆಳೆ ಬೆಳೆಯುವುದಿಲ್ಲ ಅಂಥೇಳಿ. ಅವಾಗ ಅವರು ಮತ್ತೊಮ್ಮೆ ನಿನಗೆ ಜಾತ್ರೆ ಮಾಡ್ತೀವಿ, ಪ್ರತಿ ವರ್ಷ ಉತ್ಸವ ಮಾಡ್ತೀವಿ ಅಂತ ಹೇಳಿದಾಗ ಆ ನಂದಿ ಬೆಳೆಯುವುದು ನಿಂತಂತ. ಅವತ್ತಿನಿಂದ ಇವತ್ತಿನವರೆಗೂ ಕಡಲೆಕಾಯಿ ಪರುಷೆ ಅಂಥೇಳಿ ಪ್ರತಿ ವರ್ಷ ಜಾತ್ರೆ ಮಾಡಿ ಉತ್ಸವ ಮಾಡಿ ಕಡಲೆಕಾಯಿಯನ್ನೇ ನೈವೇದ್ಯವಾಗಿ ಅರ್ಪಿಸ್ತಾರೆ. ಆದರೆ ಇತಿಹಾಸ ಏನು ಹೇಳ್ತದಂದ್ರೆ, ಹದಿನೈದು ನೂರ ಮೂವತ್ತೇಳರೊಳಗೆ ಕೆಂಪೇಗೌಡರು ಬೆಂಗಳೂರಿನ ನಿರ್ಮಾತೃ, ಇವರು ಇದನ್ನು ನಿರ್ಮಿಸಿದ್ರು ಅಂಥೇಳಿ ಹೇಳಾಗ್ತದ. ಇದಕ್ಕೆ ಬಿಗ್ ಬುಲ್ ಟೆಂಪಲ್ ಅಂಥೇಳಿ ಇಂಗ್ಲೀಷ್ನಾಗ ಕರೀತಾರೆ. ಸುಮಾರು ಒಂದು ಐವತ್ತು ಮೆಟ್ಟಲುಗಳದಾವು, ಹತ್ತಿ ನಾವು ಹೋಗಬೇಕು. ಹದಿನೈದು ಅಡಿ ಎತ್ತರ, ಇಪ್ಪತ್ತು ಅಡಿ ಉದ್ದ ಅಂತ ಒಂದು ಬೃಹದಾಕಾರದ ನಂದಿ ಇದು. ಮತ್ತು ಈ ದೇವಸ್ಥಾನದ ಮುಂದೆ ಒಂದು ಸ್ತಂಭ ಅದ. ಸ್ತಂಭದ ಮ್ಯಾಲ ಒಂದು ನಾಲ್ಕು ಕೆತ್ತನೆಗಳು ಅದಾವು. ವೀಣೆ ನುಡಿಸುವ ಭಂಗಿ, ನೃತ್ಯ ಭಂಗಿಗಳನ್ನು ಕೆತ್ತನೆ ಮಾಡ್ಯಾರ. ಇದು ದ್ರವಿಡಿಯನ್ ಆರ್ಕಿಟೆಕ್ಚರ್ ಅಂತ ಹೇಳಿ ಹೇಳಲಾಗ್ತದೆ, ದ್ರವಿಡಿಯನ್ ವಾಸ್ತುಶಿಲ್ಪ. ಜಗತ್ತಿನಲ್ಲೇ ಅತಿ ದೊಡ್ಡ ಏಕಶಿಲಾ ನಂದಿ ಮೂರ್ತಿ ಅಂದ್ರೆ ಈ ಬಸವನಗುಡಿನೇ ಅಂತ ಹೇಳ್ತಾರೆ. ನಾಗದೇವತೆಗಳ ಸ್ಥಾಪನೆನೂ ಇಲ್ಲಿ ಮಾಡ್ಯಾರ. ದೊಡ್ಡ ದೊಡ್ಡ ಮರಗಳು ಅದಾವು. ಆ ಮರದ ಕೆಳಗೆ ಈ ನಾಗದೇವತೆಗಳ ದರ್ಶನವನ್ನು ನಾವು ಮಾಡ್ಬೋದು. ಇಲ್ಲೇ ದೇವಸ್ಥಾನದ ಮುಂದೆನೇ ಅದೇ ಆವರಣ ಒಳಗೆ ಒಂದೆರಡು ಮಳಿಗೆಗಳು ಅದಾವು. ಅಲ್ಲಿ ದೇವರ ಮೂರ್ತಿಗಳು, ಬೇರೆ ಬೇರೆ ದೇವರ ವಸ್ತುಗಳು ಅದಾವು, ನಾವು ಖರೀದಿ ಮಾಡ್ಬೋದು.
ಮತ್ತು ಈಗಂತೂ ಇನ್ನಷ್ಟು ಅಭಿವೃದ್ಧಿ ಮಾಡಕತ್ತಾರ. ಈ ಆವರಣವನ್ನು ಇನ್ನಷ್ಟು ಚೆಂದಾಗಿ ಕಾಣಿಸುವಂಗೆ ಅಲ್ಲಿ ಬೇರೆ ಬೇರೆ ತರಹದ ಮೂರ್ತಿಗಳನ್ನು ಮಾಡ್ಯಾರ, ಪ್ರಾಣಿ ಪಕ್ಷಿಗಳ ಸ್ಟ್ಯಾಚ್ಯೂಸ್ ಮಾಡಿ ಇಟ್ಟಾರ, ರೈತರನ್ನು ಮಾಡ್ಯಾರ. ನಾನು ನಿಮಗೆ ತೋರಿಸ್ತೀನಿ. ಮತ್ತು ಕಡಲೆಕಾಯಿ ಪರಿಷೆ ಮಾಡುವಂತಹ ಉತ್ಸವ ಅದರದ್ದು ಒಂದು ದೃಶ್ಯವನ್ನು ಇಲ್ಲಿ ಮಾಡಿ ಅವರು ಭಾಳ ಚಂದ ಈ ಆವರಣವನ್ನು ಉಪಯೋಗಿಸ್ಕೊಂಡಾರ. ನೋಡ್ರಿ, ಇಲ್ಲಿ ರೈತ ಕಡಲೆ ಬೀಜಗಳನ್ನು ಇಟ್ಕೊಂಡು ಮಾರಾಕತ್ತಾನ, ಜನರು ಬಂದು ತಗೊಳಕತ್ತಾರ. ಇದು ಕಡಲೆಕಾಯಿ ಪರಿಷೆ ಅಂತ ಏನು ಹೇಳಿದೆ ಅಲ್ಲ, ಕಡಲೆಕಾಯಿ ಉತ್ಸವ ಜಾತ್ರೆ ಮಾಡ್ತಿರ್ತಾರಲ್ಲ, ಅದರದ್ದೊಂದು ದೃಶ್ಯ ಇದು. ಅಲ್ಲಿ ಹೆಣ್ಮಗಳು ತಕಡಿ ತೂಕ ಮಾಡಿ ಕೊಡಾಕತ್ತಿದ್ದು, ಇಲ್ಲಿ ಗಾಡಿಯೊಳಗೆ ರೈತ ಕಡಲೆಕಾಯನ್ನ ಇಟ್ಕೊಂಡಿದ್ದು ಭಾಳ ಚಂದ ಮಾಡ್ಯಾರ. ಇಲ್ಲೊಬ್ಬ ಹೆಣ್ಮಗಳು ಕುರಿ ಕಾಯುವಂತಹ ದೃಶ್ಯ, ಗಿಡವನ್ನು ಹರಿದು ಹರಿದು ಕೊಡುವಂತಹ ಒಂದು ದೃಶ್ಯ ಮಾಡ್ಯಾರ. ಭಾಳ ಚಂದ ಅನ್ಸಾಕತೈತಿ. ಮತ್ತು ಇಲ್ಲಿ ಮತ್ತೊಬ್ಬ ರೈತ ಕಡಲೆಕಾಯಿ ಚೀಲಗಳನ್ನು ತಂದು ಶೇಂಗಾ ಬೀಜ ಮಾರುವಂತಹ ದೃಶ್ಯ. ಹಿಂಗೆ ಸಾಲಾಗಿ ಇದನ್ನು ಮಾಡ್ಯಾರ. ಅಲ್ಲೊಬ್ಬ ರೈತ ಕೋಲೆ ಬಸವನ್ನ ಹಿಡ್ಕೊಂಡು ಹೋಗುವಂತಹ ದೃಶ್ಯ, ಕಹಳೆಯನ್ನು ಊದ್ಕೋತ. ಭಾಳ ಒಂದೊಂದು ಅದ್ಭುತವಾದ ಮೂರ್ತಿಗಳನ್ನು ಇಲ್ಲಿ ಮಾಡ್ಯಾರ. ಇಲ್ಲೇ ಪಕ್ಕದಲ್ಲೇ ದೊಡ್ಡ ಗಣಪತಿಯ ದೇವಸ್ಥಾನನೂ ಅದ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಈ ದೇವಾಲಯದ ವಿಶೇಷತೆ ಏನಪ್ಪ ಅಂತಂದ್ರೆ, ಈ ಗಣಪತಿ ಏನದಲ್ಲ ಸ್ವಯಂಭೂ ಅಂತ ಹೇಳ್ತಾರೆ. ಅಂದ್ರೆ ತಾನಾಗೆ ಉದ್ಭವವಾದಂತಹ ಗಣಪತಿ ಅಂತ ಹೇಳಿ ಹೇಳಲಾಗ್ತದ. ಇದು ಏಕಶಿಲೆಯ ಎಂಟು ಅಡಿ ಎತ್ತರ, ಹನ್ನೆರಡು ಅಡಿ ಅಗಲ ಇರುವಂತಹ ಬಹಳಷ್ಟು ದೊಡ್ಡವಾದ ಗಣಪನ ಮೂರ್ತಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಕತೆ ಹೇಳ್ಬೇಕಂದ್ರೆ, ಆಂಗ್ಲೋ ಮೈಸೂರು ಮೂರನೇ ಯುದ್ಧ ನಡಿಬೇಕಾದ್ರೆ ಇಲ್ಲಿ ಅವರು ಕುಂತು ತಂತ್ರಗಳನ್ನು ಹಾಕ್ತಿದ್ರಂತ, ತಮ್ಮ ಯೋಜನೆಗಳನ್ನು ಮಾಡ್ತಿದ್ರಂತ. ಬ್ರಿಟಿಷರ ವಿರುದ್ಧ ಹೋರಾಡೋ ಸಲುವಾಗಿ ಈ ಆವರಣ ಬಳಸ್ಕೊಳಾಯ್ತು ಅಂಥೇಳಿ ಹೇಳಲಾಗ್ತದ. ಕಮಾಂಡರ್ ಖಮರ್ ಉದ್ದೀನ್ ಅವರ ನೇತೃತ್ವದೊಳಗೆ ಇಲ್ಲಿ ಮೀಟಿಂಗ್ ಮಾಡ್ತಿದ್ರು ಅಂತ ಹದಿನೇಳುನೂರ ತೊಂಬತ್ತೊಂದರೊಳಗೆ ಯುದ್ಧ ಆಗ್ತದ. ಇದು ಈ ಗುಡಿಯ ಕಥೆ.
ಈಗ ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆಯವರು ಬೆಂಗಳೂರು ದರ್ಶನದಲ್ಲಿ ಈ ಜಾಗವನ್ನು ಸೇರ್ಸಾರ. ನೋಡಿದ್ರಲ್ಲ ಸ್ನೇಹಿತರೆ, ನಾವು ಪುರಾತನ ದೇವಸ್ಥಾನಗಳನ್ನು ನೋಡುವುದಷ್ಟೇ ಅಲ್ಲ, ಅದರದ್ದು ಇತಿಹಾಸನೂ ತಿಳಿದಿರಬೇಕು ಅನ್ನೋದು ನನ್ನ ಅನಿಸಿಕೆ. ಅದಕ್ಕೆ ನನಗೆ ತಿಳಿದಿರುವಂತಹ ವಿಷಯಗಳನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ನೀವೇನಂತೀರಿ? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಮುಂದಿನ ಸಂಚಿಕೆಯೊಳಗೆ ಸಿಗೋಣಂತ. ಅಲ್ಲಿವರೆಗೂ ನೋಡ್ತಾ ಇರಿ ಮನೀಷಾ ನರೇಟ್ಸ್. ನಿಮ್ಮ ಬೆಂಬಲ ನನ್ನ ಹಂಬಲ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.
ಬಾಯ್.